ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ, ಹೇಳಿ ಬಾ.
ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರಿ.
ಹೌದು, ಕಳ್ಸಿದೀನಿ ಬಾ. 14 ಮಾಡಲು.
14 ಮಾಡಲಿ ಇದು?
ಹಾ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಮೂರು ಓನರು.
ಇವತ್ತು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಎಲ್ಲ ಎಲ್ಲ ರನ್ನಿಂಗ್ ಅಂತೆ.
ಲೋನ್ ಏನಾರು ಆಯ್ತಾ ಬೈ ಗಾಡಿ ಮೇಲೆ?
ಹಾ.
ಲೋನ್ ಏನಾರು ಇದೆಯಾ ಅಂತ ಲೋನ್?
ಲೋನು ಏನಿಲ್ಲ.
ಎಲ್ಲ ಕ್ಲಿಯರ್ ಆಗಿದೆಯಾ?
ಎಲ್ಲ ಕ್ಲಿಯರ್ ಆಗಿದೆ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಹಾ.
ಗಾಡಿ ರನ್ನಿಂಗ್ ಆಗಿರೋದು?
ರನ್ನಿಂಗು 87,000 ನೋಡಿದೆ.
87,000.
ಹಾ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
AC, power steering, four door power window, back wiper. Back wiper ಇಲ್ಲ. ಹಾ, ನಾಲ್ಕು ಮ್ಯಾಗ್ ವೀಲು ಲೇಟೆಸ್ಟ್. ಎಲ್ಲ ಚೆನ್ನಾಗತ್ತೆ.
ಹೌದಾ?
ಹ್ಮ್.
ಇದೆಲ್ಲಿ ಲೊಕೇಶನ್ ಇರೋದು ಗಾಡಿ?
ಮೈಸೂರು.
ಮೈಸೂರು ಸಾತಗಳ್ಳಿ ಡಿಪೋ ಅಲ್ಲ?
ಹಾ.
ಅಲ್ಲೆಲ್ಲ ಗಾಡಿ ಕಳ್ಸ್ಕೊಡೋದು ನೀವು?
ಹಾ.
ಯಾವ್ದು ವೇರಿಯಂಟ್ ಇದು ಗಾಡಿ?
ಹಾ.
ವೇರಿಯಂಟ್ ಯಾವ್ದು, VX VDI?
VD, VD, diesel VD.
VDI diesel variant.
ಹಾ.
20 ಕೊಡ್ತದಲ್ಲ ಮೈಲೇಜ್ ಸ್ವಿಫ್ಟ್?
ಹಾ, 30 ಬರುತ್ತೆ.
20 ಕೊಡ್ತದೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹಾ.
ಪ್ರೈಸ್ ಎಷ್ಟು ಹೇಳ್ತೀರಾ ಗಾಡಿ?
ಪ್ರೈಸಾ? ಪ್ರೈಸ್ 3 ಲಕ್ಷ, 4,75,000 ಹೇಳ್ತಾ ಇದೀವಿ. ನಿಮ್ Vehicles Dealer ಚಾನಲ್ ಕಡೆಯಿಂದ ಬಂದ್ರೆ 445 ಕೊಡ್ತೀನಿ ಫೈನಲ್ ಆಗಿ.
445 ಕೊಡ್ತೀವಿ ಫೈನಲ್ ಆಗಿ?
445.
445. ನಮ್ಮ ಕಡೆಯಿಂದ ಬಂದ್ರೆ 4,45,000 ಫೈನಲ್.
ಹ್ಮ್ ಹ್ಮ್.
ಓಕೆ ಬೈ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಮ್.
ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.